ಓಂ ಶಾಂತಿ. ಮುರಳಿದ ದಿನಾಂಕವಾದುಂಟು ರಡ್ಡ್ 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 ಸಾವಿರದ ಇರುವತ್ತೈದು. ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು ಮುಪ್ಪತ್ತೊಂಜಿ ಪದಿನಾರು ಎರಡು ಸಾವಿರದ ಮೂಜಿ. ಈ ವರ್ಷ ನಿಮಿತ್ತ ಬೊಕ್ಕ ನಿರ್ಮಾಣಾಲೆ ಜಮಾದ ಖಾತೆನ್ ಜಾಸ್ತಿ ಮಲ್ತೊನ್ಲೆ ಬೊಕ್ಕ ಅಖಂಡ ಮಹಾದಾನಿಯಾಲೆ. ಇನಿ ಮಸ್ತ್ ಭುಜ ಭುಜಧಾರಿ ಬಾಪ್ತಾದ ತಮ್ಮ ಮಾತ ಕಡೆತ ಭುಜಕ್ಲೆನ್ ತೂವೊಂದುಲ್ಲೆರ್. ಕೆಲವು ಭುಜಕುಲು ಸಾಕಾರಡು ಎದುರುಡುಲ್ಲೆರ್, ನನ ಕೆಲವು ಭುಜಕುಲು ಸೂಕ್ಷ್ಮ ರೂಪೊಡು ತೋಜೊಂದುಲ್ಲೆರ್. ಬಾಪ್ತಾದ ತಮ್ಮ ಮಸ್ತ್ ಭುಜಕ್ಲೆನ್ ತೂದು ಹರ್ಷಿತ ಆವೊಂದುಲ್ಲೆರ್. ಮಾತ ಭುಜಕುಲು ನಂಬರ್ ವಾರ್ ಮಸ್ತ್ ಆಲ್ರೌಂಡ್ ಎವರ್ ರೆಡಿ ಆಜ್ಞಾಕಾರಿ ಭುಜಕುಲಾದುಲ್ಲೆರ್. ಕೇವಲ ಬಾಪ್ತಾದ ಸೂಚನೆ ಕೊರಿಯೆರ್ಡ ಯಾವು ಬಲ ಭುಜ ಐನ ಜೋಕುಲು ಪನ್ಪೆರ್ ಆಂಡ್ ಬಾಬಾ ಬತ್ತು ಬುಡಿಯ ಬಾಬಾ. ಇಂಚಿನ ವಿಶೇಷ ಜೋಕುಲೆನ್ ತೂದು ಏತೊಂಜಿ ಖುಷಿ ಆಪುಂಡು. ಬಾಪ್ತಾದಗ ಆತ್ಮಿಕ ನಶೆ ಉಂಡು. ಬಾಪ್ತಾದನ ವಿನಃ ಬೇತೆ ಒವ್ವೆ ಧರ್ಮಾತ್ಮರೆಗಾವಡ್ ಮಹಾತ್ಮರೆಗಾವಡ್ ಇಂಚಿನ ಬೊಕ್ಕ ಈತೊಂಜಿ ಸಹಯೋಗಿ ಭುಜಕುಲು ತಿಕ್ಕುಚಿ. ತೂಲೆ ಇಡೀ ಕಲ್ಪೊಡು ಪರಿಕ್ರಮ ಮಲ್ತರಡ ಇಂಚಿನ ಭುಜಕುಲು ಎರೆಗಾಂಡಲ ತಿಕ್ಕುದೆರೆ. ಆಯ್ನೆರ್ದವರ ಬಾಪ್ತಾದ ಪ್ರತಿಯೊಂಜಿ ಭುಜತ ವಿಶೇಷತೆನ್ ತೂವೊಂದುಲ್ಲೆರ್. ನಿಕುಲು ಇಡೀ ವಿಶ್ವದ ಪೆಜಿದಿನಂಚಿನ ವಿಶೇಷ ಭುಜಕುಲಾದುಲ್ಲರು, ಪರಮಾತ್ಮನ ಸಹಯೋಗಿ ಭುಜಕುಲಾದುಲ್ಲರು. ತೂಲೆ ಇನಿ ಈ ಹಾಲ್ಡುಲ ಏತೊಂಜಿ ಜನ ಮುಟುದು ಬಿಡ್ತೇರು. ಇನಿ ಹಾಲ್ಡ್ ಪದ್ನೆನ್ಮ ಸಾವಿರರ್ದಲ ಹೆಚ್ಚಿನ ಸಹೋದರ ಸಹೋದರಿಯರು ಕುಲ್ದೆರು. ಮಾತೆರ್ಲ ನಿಕ್ಲೆನ್ ಪರಮಾತ್ಮನ ಭುಜಕುಲಾದುಲ್ಲ ಪಂದ್ ಅನುಭವ ಮಲ್ತೊಂದುಲ್ಲರ. ನಶೆ ಉಂಡೆ. ಬಾಪ್ತಾದ ಇಂದುವೇ ಖುಷಿ ಉಂಡು. ಮಾತ ಕಡೆರ್ದು ಹೊಸ ವರ್ಷನ ಆಚರಣೆ ಮಲ್ಪರೆ ಮಾತೆರ್ಲ ಬತ್ತು ಮುಟುದೇರು. ಅಂಡ ಹೊಸ ವರ್ಷ ಎಂಚಿನ ನೆನಪು ಕನಪುಂಡು. ಹೊಸ ಯುಗ ಹೊಸ ಜನ್ಮ ಏತ್ ಮಸ್ತ್ ಪರತ್ ಅಂತಿಮ ಜನ್ಮ ಆದುಂಡೋ ಆತ್ ಹೊಸ ಜನ್ಮ ಏತ್ ಪೊರ್ಲಾದುಪ್ಪುಂಡು. ಇಂದು ಶ್ಯಾಮ ಬೊಕ್ಕ ಅವು ಸುಂದರ ನಲ್ಲ ಸ್ಪಷ್ಟ ಪಂಡ ಎಂಚ ಇನಿತ ದಿನ ಪರತ್ ವರ್ಷಲ ಸ್ಪಷ್ಟವಾದುಂಡು ಬೊಕ್ಕ ಹೊಸ ವರ್ಷಲ ಎದುರುಡು ಸ್ಪಷ್ಟವಾದುಂಡು. ಅಂಚನೆ ತಮ್ಮ ಸ ಹೊಸ ಯುಗ ಹೊಸ ಜನ್ಮಲ ಸ್ಪಷ್ಟವಾದ ಎದುರುಡು ಬರ್ ಬರನುಂಡೆ. ಇನಿ ಕಡೇತ ಜನ್ಮಡುಲ್ಲರು ಎಲ್ಲೆ ಸುರುತ ಜನ್ಮಡು ಉಪ್ಪರು. ಇಂದು ಸ್ಪಷ್ಟವಾದುಂಡೆ ಎದುರುಡು ಬರ್ಪುಂಡೆ. ಏರು ಆದಿದ ಜೋಕ್ಲಾದುಲ್ಲೆರೋ ಅಕುಲು ಬ್ರಹ್ಮ ಬಾಬನ ಅನುಭವ ಮಲ್ತದೇರು. ಬ್ರಹ್ಮ ಬಾಬಾಗೆ ಎಂಚ ತಮ್ಮ ಹೊಸ ಜನ್ಮದ ರಾಜ್ಯ ಪದವಿದ ಶರೀರರೂಪಿ ವಸ್ತ್ರ ಸದಾ ಎದುರುಡು ತೋಜೊಂದಿತ್ತುಂಡು. ಏರೇ ಜೋಕುಲು ಮಿಲನ ಮಲ್ಪೆರೆ ಬನ್ನಗ ಅಕುಲು ಅನುಭವ ಮಲ್ತೊಂದಿತ್ತೇರು. ಬ್ರಹ್ಮ ಬಾಬನ ಅನುಭವ ಇಂಚೆತ್ತುಂಡು. ಇನಿ ಯಾನು ಪ್ರಾಯದಾಯದುಲ್ಲೆ ಆಂಡ ಯಾನೇ ಎಲ್ಲೆ ಎಲ್ಯ ಬಾಲ್ಯದ ಶರೀರ ಧಾರಣೆ ಮಲ್ಪೆ. ಈ ಅನುಭವ ಆದಿದ ಪರತ್ ಜೋಕ್ಲೆಗ್ ನೆನಪುಂಡೆ. ಇಂದು ಇನಿ ಬೊಕ್ಕ ಎಲ್ಲೆದ ಗೊಬ್ಬು ಆದುಂಡು. ಐರ್ದವರ ಭವಿಷ್ಯಲ ಸಹ ಈತೊಂಜಿ ಸ್ಪಷ್ಟ ಅನುಭವ ಮಲ್ಪುಂಡು. ಇನಿ ಸ್ವರಾಜ್ಯಾಧಿಕಾರಿಯಾದುಲ್ಲರ್, ಎಲ್ಲೆ ವಿಶ್ವರಾಜ್ಯಾಧಿಕಾರಿಯಾದುಪ್ಪರ್. ಈ ನಶೆ ಉಂಡೆ? ತೂಲೆ ಇನಿ ಜೋಕುಲು ಕಿರೀಟೊನು ಧಾರಣೆ ಮಲ್ತುದು ಕುಲ್ದೆರ್. ಡಬಲ್ ವಿದೇಶಿ ಜೋಕುಲು ರಿಟ್ರೀಟ್ಗಾದ್ ಬೈದೆರ್ ಪಂಡ ರಿಟ್ರೀಟ್ಗ್. ಐರ್ದಾವರ ನಶೆ ಉಂಡೆ? ಕಿರೀಟೊನು ಧರಿಸವನಂಚಿನೆರ್ದ್ ವಾ ನಶೆ ಉಂಡು? ಮೊಕುಲು ಪರಿಸ್ಥೆದ ನಶೆಟ್ ಉಲ್ಲೆರ್, ಎಂಕುಲು ನಶೆಟ್ ಉಲ್ಲೇನೆ ಪಂದ್ ಕೈನ್ ಗದ್ದಾವೊಂದುಲ್ಲೆರ್. ಐನೆರ್ದಾವರ ಈ ವರ್ಷಡ್ ಎಂಚಿನ ಮಲ್ತೊಂದುಲ್ಲರ್? ಪೊಸ ವರ್ಷಡ್ ವಾ ಪೊಸತನೊನು ಮಲ್ಪುವರ್? ಒವ್ವಾಂಡಲ ಯೋಜನೆನ್ ಮಲ್ತುದರ? ಎಂಚಿನ ಪೊಸತನ ಮಲ್ಪುವರ್? ಸಮಾರಂಭನಂತೂ ಮಲ್ತೊಂದುಪ್ಪರ್. ಒಂಜಿ ಲಕ್ಷ ಜನತ ಸಭೆನ್ ಮಲ್ತರ್, ರಡ್ಡ್ ಲಕ್ಷನು ಮಲ್ತರ್. ಆಂಡ ವಾ ಪೊಸತನ ಮಲ್ತ್ ತೋಜ್ಪಾವರ್? ಇನಿತ ಆತ್ಮಲು ಒಂಜಿ ಕಡೆ ಸ್ವಪ್ರಾಪ್ತಿಗಾದ್ಲ ಇಚ್ಛುಕಾದುಲ್ಲೆರ್. ಆಂಡ ಧೈರ್ಯಹೀನ ಆದುಲ್ಲೆರ್. ಧೈರ್ಯ ಇಜ್ಜಿ, ಕೇನ್ರೆಗ್ಲ ಇಷ್ಟ ಆಪುಜಿ. ಆಂಡ ಬಾಲ್ ಆಪುನ ಧೈರ್ಯ ಇಜ್ಜಿ. ಇಂಚಿನ ಆತ್ಮನು ಪರಿವರ್ತನೆ ಮಲ್ಪೆರೆಗೋಸ್ಕರ ಸುರುಕು ಆತ್ಮಲೆಗ್ ಸಾಹಸದ ರೆಕ್ಕೆನ್ ಕೊರ್ಲೆ. ಸಾಹಸದ ರೆಕ್ಕೆದ ಆಧಾರ ಅನುಭವ ಆದುಂಡು. ಐನೆರ್ದಾವರ ಅನುಭವ ಮಲ್ಪಲೆ. ಅನುಭವ ಇಂಚಿನ ವಸ್ತುವಾದುಂಡು. ಒಂತೆ ಅಂಚಲಿ ತಿಕ್ಕಿ ತಿಕ್ಕಿನ ಬೊಕ್ಕ ಅನುಭವ ಮಲ್ಪೆರು ಪಂದಿತ್ತಂಡ ಅನುಭವದ ರೆಕ್ಕೆಲು ಎಪಾಂಡಲ ಪಂಡುದು ಇಜ್ಜೆ. ಅನುಭವ ಕಾರ್ ಪಂದಾಂಡಲ ಪನ್ಲೆ. ಐನೆರ್ದಾವರ ಧೈರ್ಯಡು ದುಂಬು ಪೋಪೆರ್. ಇಂದಕ್ಕೋಸ್ಕರ ವಿಶೇಷವಾದ ಈ ವರ್ಷ ನಿರಂತರ ಅಖಂಡ ಮಹಾದಾನಿ ಆವೊಡು. ಅಖಂಡ ಮನಸ್ದ ಮೂಲಕ ಶಕ್ತಿ ಸ್ವರೂಪಾದ್ ಮಲ್ಪುಲೆ. ಮಹಾದಾನಿಯಾದ ನಿರಂತರ ಶಕ್ತಿದ ಅನುಭವ ಮಲ್ಪಲೆ. ಮನಸ್ದ ಮೂಲಕ ಪ್ರಕಂಪನದ ಮೂಲಕ ಅನುಭವ ಮಲ್ಪಲೆ. ವಾಚಾದ ಮೂಲಕ ಜ್ಞಾನದಾನ ಮಲ್ಪಲೆ. ಕರ್ಮದ ಮೂಲಕ ಗುಣತ ದಾನ ಮಲ್ಪಲೆ. ಇಡೀ ದಿನ ಮನಸ್ಸದ ಮೂಲಕ ಇಜ್ಜೆ ವಾಚ ಅತ್ತಂಡ ಕರ್ಮ ಮೂಜೆತ ಮೂಲಕ ಅಖಂಡ ಮಹಾದಾನಿಯಾದ ಸಮಯ ಪ್ರಮಾಣ ಕೆಲ ಕೆಲವೊಂದ್ಸರಿ ದಾನ ಮಲ್ಪುನತ್ತು ಅಖಂಡ ದಾನಿಯಾಲೆ. ದಯಪಂಡ ಆತ್ಮಲೆಗಿತ್ತೆ ಇಂದೆತ ಅವಶ್ಯಕತೆ ಉಂಡು. ಐರ್ದಾವರ ಮಹಾದಾನಿ ಆರೆಗೋಸ್ಕರ ಸುರುಕು ತಮ್ಮ ಜಮಾದ ಖಾತೆಯನ್ನು ಪರಿಶೀಲನೆ ಮಲ್ತೊನ್ಲೆ. ನಾಲ್ ಸಬ್ಜೆಕ್ಟ್ದ ಜಮಾದ ಖಾತೆಲ ಏತ್ ಪರ್ಸೆಂಟೇಜ್ ಉಂಡು. ಒಂಜಿ ವೇಳೆ ಸ್ವಯಂಡು ಜಮಾದ ಖಾತೆ ಇಜ್ಜಿ ಪಂದಿತ್ತಂಡ ಮಹಾದಾನಿಲು ಎಂಚ ಆಪೆರ್? ಬೊಕ್ಕ ಜಮಾದ ಖಾತೆಯನ್ನು ಪರಿಶೀಲನೆ ಮಲ್ತೊನ್ನ ಚಿಹ್ನೆ ಎಂಚಿನಾದುಂಡು? ಮನಸ ವಾಚ ಕರ್ಮಣದ ಮೂಲಕ ಸೇವೆನಂತೂ ಮಲ್ತುದರ ಅಂಡ ಜಮದ ಚಿಹ್ನೆ ಆದುಂಡು. ಸೇವೆ ಮಲ್ತೊಂದಿತ್ತಿನ ಸಹ ಸುರುಕು ಸ್ವಯಂನ ಸಂತುಷ್ಟತೆ ಉಪ್ಪುಂಡು. ಜೊತೆ ಜೊತೆಗೆ ಏರ್ನ ಸೇವೆ ಮಲ್ಪರೋ ಆ ಆತ್ಮಲಡ ಖುಷಿತ ಸಂತುಷ್ಟತೆ ಬೈದಿಂಡೆ. ಒಂಜಿ ವೇಳೆ ರಡ್ಡುಲ ರಡ್ಡು ಕಡೆ ಸಂತುಷ್ಟತೆ ಇಜ್ಜಿ ಪಂದಿತ್ತಂಡ ತೆರಿಲೆ ಸೇವೆದ ಖಾತೆಡ್ ತಮ್ಮ ಸೇವೆದ ಫಲ ಜಮಾ ಆತಿಜಿ. ಬಾಪ್ದಾದ ಕೆಲ ಕೆಲವೊಂದ್ಸರಿ ಜೋಕುಲ್ನ ಜಮಾದ ಖಾತೆನ್ ತೂಪೆರು. ಐಟ್ ಕೆಲವೊಂಜೆಡೆ ಹೆಚ್ಚಿನ ಪರಿಶ್ರಮ ಉಂಡು, ಆಂಡ ಜಮಾದ ಫಲ ಕಡಿಮೆ ಉಂಡು. ಇಂದೆಕ್ ಕಾರಣದಾದ ರಡ್ಡು ಕಡೆದಲ ಸಂತುಷ್ಟತೆದ ಕೊರತೆಯಾದುಂಡು. ಒಂಜಿ ವೇಳೆ ಸ್ವಯಂ ಆಗ ಆವಡ್ ಬೇತೆಕುಲೇ ಆವಡ್ ಸಂತುಷ್ಟತೆದ ಅನುಭವ ಮಲ್ತಿಜಿ ಪಂದಿತ್ತುಂಡ ಜಮದ ಖಾತೆದ ಕಡಿಮೆ ಉಂಡು. ಬಾಪ್ದಾದ ಮಸ್ತ್ ಸಹಜವಾದ ಜಮದ ಖಾತೆನ್ ಜಾಸ್ತಿ ಮಲ್ತೊನ್ನ ಗೋಲ್ಡನ್ ಬೀಗದ ಕೈನ್ ಜೋಕುಲೆಗ್ ಕೊರ್ತೆರ್. ಆ ಬೀಗದ ಕೈ ಒವ್ವು ಆದುಂಡು ಪಂದ್ ತೆರಿದಿಂಡೆ ತಿಕ್ಕುದಿನತ್ತೆ. ಸಹಜವಾದ ಜಮದ ಖಾತೆನ್ ಸಂಪನ್ನ ಮಲ್ತೊನ್ನ ಬೀಗದ ಕೈ ಒವ್ವು ಪಂದಿತ್ತುಂಡ ಒವ್ವೆ ಮನಸ ವಾಚ ಕರ್ಮನ ಒಲ್ಪನೆ ಸೇವೆ ಮಲ್ಪುನ ಸಮಯಡು ಸುರುಕಾದ್ ನಿಕ್ಲೆಡ ನಿಮಿತ್ತ ಭಾವ ಸ್ಮೃತಿ, ನಿಮಿತ್ತ ಭಾವ ನಿರ್ಮಾಣ ಭಾವ, ಶುಭ ಭಾವ, ಆತ್ಮಿಕ ಸ್ನೇಹದ ಭಾವ. ಒಂಜಿ ವೇಳೆ ಈ ಭಾವದ ಸ್ಥಿತಿಟ್ ಸ್ಥಿತಾದ್ ಸೇವೆ ಮಲ್ಪರು ಪಂದಿತ್ತುಂಡ ತಮ್ಮ ಈ ಭಾವರ್ದು ಸಹಜವಾದ ಆತ್ಮದ ಭಾವನೆಲ ಪರಿಪೂರ್ಣ ಪೂರ್ಣವಾದ ಬುಡ್ಪುಂಡು. ಇನಿತ ಮಾನವೆರ್ ಪ್ರತಿಯೊರಿಯನಲ ಭಾವನೆ ಎಂಚಿನ ಪನ್ಪುನೆ ನೋಟು ಮಲ್ಪೆರ್. ಮೊಕುಲು ನಿಮಿತ್ತ ಭಾವೊರ್ದು ಮಲ್ತೊಂದುಲ್ಲೆರೆ ಅತ್ತು ಅಭಿಮಾನದ ಭಾವೊರ್ದು ಮಲ್ತೊಂದುಲ್ಲೆರೆ. ಒಲ್ಪ ನಿಮಿತ್ತ ಭಾವ ಉಪ್ಪುಂಡು ಅಲ್ಪ ನಿರ್ಮಾಣ ಭಾವಲ ತನ್ನಾತಿಗೆ ಬತ್ತು ಬುಡ್ಪುಂಡು. ಐತವರ ಜಮಾ ಆಂಡೆ ಏತ್ ಜಮಾ ಆಂಡ್ ಪನ್ಪುನೆನ್ ಪರಿಶೀಲನೆ ಮಲ್ತೊನ್ಲೆ. ದಾಯೆಪಂಡ ಈ ಸಮಯದ ಸಂಗಮಯುಗಿ ಜಮಾ ಮಲ್ತೊನ್ನ ಯುಗವಾದುಂಡು. ಐರ್ದ್ ಬೊಕ್ಕ ಇಡೀ ಕಲ್ಪೊಡು ಕ ಇತ್ತೆದ ಜಮಾದ ಪ್ರಾರಬ್ಧ ಉಪ್ಪುಂಡು. ಐರ್ದಾವರ ಈ ವರ್ಷ ವಿಶೇಷವಾದ ವಾ ಗಮನ ಕೊರೊಡಾಪುಂಡು. ತಮ್ಮ ತಮ್ಮ ಜಮದ ಖಾತೆಯನ್ನು ಪರಿಶೀಲನೆ ಮಲ್ತೊನ್ಲೆ. ಪರಿಶೀಲನೆ ಮಲ್ಪುನಕುಲಾದ್ ಪರಿವರ್ತಕರ್ಲ ಸಹ ಆಲೆ. ದಾಯೆಪಂಡ ಸಮಯದ ಕೈತಲ್ದ ಚಿಹ್ನೆಯನ್ನು ತೂವೊಂದುಲ್ಲೆರ್. ಬೊಕ್ಕ ಬಾಪ್ತಾದನೊಟ್ಟಿಗೆ ಈ ಎಂಕುಲು ಸಮ ಸಮಾನ ಆವೊಂದುಲ್ಲ ಪನ್ಪುನ ಪ್ರತಿಜ್ಞೆನ್ ಮಲ್ತುದರ್. ಪ್ರತಿಜ್ಞೆ ಮಲ್ತುದರ ಮಲ್ತುದರತ್ತೆ. ಏರ್ ಪ್ರತಿಜ್ಞೆ ಮಲ್ತುದರೋ ಅಕುಲು ಕೈದೆರ್ಪುಲೆ. ಪ್ರತಿಜ್ಞೆನ್ ಪಕ್ಕ ಮಲ್ತುದರ ಪಂಡ ಪರ್ಸೆಂಟೇಜ್ಡುಲ ಪಕ್ಕ ಮಲ್ತುದರತ್ತೆ. ಐರ್ದಾವರ ಬ್ರಹ್ಮಬಾಬನ ಸಮಾನ ಜಮಾದ ಖಾತೆಲ ಬೋಡತ್ತೆ. ಬ್ರಹ್ಮಬಾಬನ ಸಮಾನ ಆವೊಡು ಪಂದಿತ್ತಂಡ ಬ್ರಹ್ಮಬಾಬನ ವಾ ವಿಶೇಷ ಚರಿತ್ರೆನ್ ತೂಯೆರ್. ಆದಿರ್ದ್ ಪತ್ತುದು ಅಂತ್ಯ ಮುಟ್ಟಲ ಪ್ರತಿಯೊಂಜಿ ಪಾತೆರೊಡು ಯಾನ್ ಪಂದ್ ಪಂತೆರೋ ಅತ್ತು ಬಾಬಾ ಪಂದ್ ಪಂತೆರೋ. ಯಾನ್ ಮಲ್ತುದೆ ಆಂಡ ಬಾಬನೇ ಮಲ್ಪವೊಂದುಲ್ಲೆರ್. ಏರ್ನೊಟ್ಟಿಗೆ ಮಿಲನ ಮಲ್ಪೆರೆ ಬೈದೆರ್? ಬಾಬನೊಟ್ಟಿಗೆ ಮಿಲನ ಮಲ್ಪೆರೆ ಬೈದೆರ್. ಎನ್ನತನದ ಭಾವ ವಿದ್ಯೆನ್ ತೂವೊಂದುಲ್ಲರತ್ತೆ. ತೂವೊಂದುಲ್ಲರ ಪ್ರತಿಯೊಂಜಿ ಮುರಳಿಲ್ಲ ಬಾಬಾ ಬಾಬಾ ಪಂದ್ ಏತ್ ಸಾರಿ ನೆನಪು ಕನಪೆರ್. ಐನೆರ್ದಾವರ ಸಮಾನ ಆಪುನವು ಪನ್ಪುನವು ಅರ್ಥನೇ ಆದುಂಡು. ಸುರುಕು ಯಾನ್ ಪನ್ಪುನೆತ ಅಭಾವ ಉಪ್ಪಡ್. ಸುರುಕೆ ತೆರಿಪದೆ ಬ್ರಾಹ್ಮಣೆರ್ನ ಎನ್ನತನಲ ಸಹ ಮಸ್ತ್ ರಾಯಲ್ ಆದುಂಡು. ನೆನಪುಂಡತ್ತೆ ತೆರಿಪದತ್ತೆ. ಬಾಪ್ತಾದನ ಪ್ರತ್ಯಕ್ಷತೆನ್ ಮಾತೆರ್ಲ ಇಷ್ಟ ಮಲ್ಪೆರ್. ಬಾಪ್ತಾದನ ಪ್ರತ್ಯಕ್ಷತೆ ಮಲ್ಪೊಡು ಪನ್ಪುನ ಮಸ್ತ್ ಯೋಜನೆ ಮಲ್ತುದೆರ್ ಮಲ್ಪೆರ್. ಎಡ್ಡೆ ಯೋಜನೆನ್ ಮಲ್ಪೆರ್. ಬಾಪ್ತಾದ ಖುಷಿಯಾದುಲ್ಲೆರ್. ಆಂಡ ಈ ರಾಯಲ್ ರೂಪದ ಎನ್ನತನ ಯೋಜನೆಡ್ ಸಫಲತೆಡ್ ಕೆಲವೊಂಜಿ ಪರ್ಸೆಂಟೇಜ್ನ್ ಕಡಿಮೆ ಮಲ್ತ್ ಬಿಡ್ಪುಂಡು. ಸ್ವಭಾವವಾದ ಸಂಕಲ್ಪೊಡು ಪಾತೆರೊಡು ಕರ್ಮೊಡು ಪ್ರತಿಯೊಂಜಿ ಸಂಕಲ್ಪೊಡ್ಲ ಬಾಬಾ ಪಂಡ ಬಾಬನ ಸ್ಮೃತಿ ಟುಪ್ಪುಲೆ. ಎನ್ನತನವತ್ ಬಾಪ್ತಾದ ಮಲ್ತೊಂದುಲ್ಲೆರ್. ಜಗದಂಬನ ವಿಶೇಷ ಧಾರಣೆಲ ಉಂಡು ಇಂದುವೇ ಆದಿತ್ತುಂಡು. ಜಗದಂಬನ ಘೋಷಣೆಲ ನೆನಪುಂಡೆ ಪರತದಕ್ಲೆಗ್ ನೆನಪುಪ್ಪುಂಡು. ನೆನಪುಂಡೆ ಮಾತಲ ಆಜ್ಞೆದಲೆಕ ನಡತೊಂದುಂಡು. ಮಲ್ಪವನ ಬಾಬಾ ಮಲ್ಪವೊಂದುಲ್ಲೆರ್ ಪನ್ಪುನವು ಜಗದಂಬನ ವಿಶೇಷ ಧಾರಣೆ ಆದಿತ್ತುಂಡು. ಐನೆರ್ದಾವರ ನಂಬರ್ ದೆಪ್ಪೊಡಾಪುಂಡು. ಸಮಾನ ಆವೊಡು ಪಂದಿತ್ತುಂಡ ಯಾನ್ ಎನ್ನತನ ಸಮಾಪ್ತಿಯಾವಡ್ ಬಾ ಮೋನೆರ್ದ್ ತನ್ನತಿಗೆ ಬಾಬಾ ಶಬ್ದ ಬರೊಂದುಪ್ಪಡ್.
ಕರ್ಮೊಡು ತಮ್ಮ ಗುಣೊಕ್ಲೆಡ್ ಬಾಬನ ಮೂರ್ತಿಲಾಗ ತೋಜಾಡ್ ಅಪಗ ಪ್ರತ್ಯಕ್ಷ ಆಪುಂಡು. ಬಾಪ್ತಾದ ಈ ರಾಯಲ್ ರೂಪದ ಯಾನ್ ಯಾನ್ ಪನ್ಪುನ ಗೀತೆನ್ ಮಸ್ತ್ ಕೇನುವೆರ್. ಯಾನ್ ಎಂಚಿನ ಮಲ್ತುದೇನೋ ಅವೇ ಸರಿ, ಯಾನ್ ಎಂಚಿನ ಯೋಚನೆ ಮಲ್ತೇನೋ ಅವೇ ಸರಿ, ಅದೇ ಅವೇ ಆಪುಂಡು. ಈ ಯಾನು ಪನ್ಪುನ ಮೋಸ ಮಲ್ಪುಂಡು. ಭಲೆ ಯೋಚನೆ ಮಲ್ಪುಲೆ, ಅಂಚನೆ ಯೋಚನೆ ಮಲ್ತ್ ಪನ್ಲೆ. ಆಂಡ ನಿಮಿತ್ತ ಬೊಕ್ಕ ನಿರ್ಮಾಣ ಭಾವೊರ್ದು ಯಾನ್ ಪಂದ್ ಪನ್ಲೆ. ಬಾಪ್ತಾದ ಸುರುಕು ಸಹ ಒಂಜಿ ಆತ್ಮಿಕ ವ್ಯಾಯಾಮನು ಕಲ್ಪದೆರ್. ಅವು ಒವು? ತಿರ್ತದ ಮಾಲೀಕರು ಇತ್ತೆತ್ತ ಮಾಲೀಕರು ವಿಚಾರನು ತೆರಿಪಾವುನೆಟ್ ಮಾಲೀಕ ಅವು ಮೆಜಾರಿಟಿ ಆತ್ಮದ ಅಂತಿಮ ತೀರ್ಮಾನ ಆಯಿನ ಮಿತ್ತ್ ಬಾಲಕತನದ ಈ ಮಾಲೀಕ ಬೊಕ್ಕ ಬಾಲಕ ಈ ಆತ್ಮಿಕ ವ್ಯಾಯಾಮ ಅವಶ್ಯವಾದುಂಡು. ಕೇವಲ ಬಾಪ್ತಾದನ ಮೂಜಿ ಶಬ್ದದ ಶಿಕ್ಷಣನು ನೆನಪು ದೀವೊನ್ಲೆ, ಮಾತೆರೆಗ್ಲ ನೆನಪುಂಡೆ. ಮನಸ್ಸುಡು ನಿರಾಕಾರಿ, ಪಾತ್ರಡು ನಿರಹಂಕಾರಿ, ಕರ್ಮಡು ನಿರ್ವಿಕಾರಿ. ಏಪನೆ ಸಂಕಲ್ಪ ಮಲ್ಪರು ಪಂದಿತ್ತನ ನಿರಾಕಾರಿ ಸ್ಥಿತಿಟ್ ಸ್ಥಿತಾಲೆ. ಸಂಕಲ್ಪ ಮಲ್ಪಲೆ ಬೊಕ್ಕ ಮಾತಲ ಮರೆತು ಪೋಡ. ಆಂಡ ಮೂಜಿ ಶಬ್ದನು ಮರೆತು ಬುಡ್ಲೆ, ಮರಪೊಚ್ಚಿ. ಈ ಸಾಕಾರ ರೂಪದ ಮೂಜಿ ಶಬ್ದದ ಶಿಕ್ಷಣ ಉಡುಗೊರೆಯಾದುಂಡು. ಐನೆರ್ದವರ ಬ್ರಹ್ಮಬಾಬನ ಒಟ್ಟಿಗೆ ಸಾಕಾರ ರೂಪೊಡ್ಲ ಮಸ್ತ್ ಪ್ರೀತಿ ಉಂಡು. ಇತ್ತೆಲ ಸಹ ಕೆಲವರು ಡಬಲ್ ವಿದೇಶಿಯರ ಅನುಭವವನ್ನು ತೆರಿಪವರು. ಬ್ರಹ್ಮ ಬಾಬನ ಒಟ್ಟಿಗೆ ಮಸ್ತ್ ಪ್ರೀತಿ ಉಂಡು ತೂತರತೆ ಪಂಡ ಆಂಡಲ ಸಹ ಪ್ರೀತಿ ಉಂಡು ಉಂಡೆ. ಡಬಲ್ ವಿದೇಶಿಯರಿಗೆ ಬ್ರಹ್ಮ ಬಾಬನೊಟ್ಟಿಗೆ ಹೆಚ್ಚಿನ ಪ್ರೀತಿ ಉಂಡತ್ತೆ. ಐದವರ ಏರ್ನೊಟ್ಟಿಗೆ ಪ್ರೀತಿ ಇಪ್ಪುಂಡು ಅಕಲ್ನ ಕೊಡುಗೆಯನ್ನು ಮಸ್ತ್ ಜೋಪಾನವಾದ ದೀವೊನುವೆರ್. ಭಲೆ ಅವು ಮಸ್ತ್ ಎಲ್ಯ ಉಡುಗೊರೆ ಆದುಪ್ಪು ಆಂಡ ಏರ್ನೊಟ್ಟಿಗೆ ಪ್ರೀತಿ ಇಪ್ಪುಂಡು ಅಕಲ್ನ ಉಡುಗೊರೆಯನ್ನು ಮಸ್ತ್ ಜೋಪಾನವಾದ ದೀವೊನುವೆರ್, ದೆತೊಯಿಪೆರ್. ಐನೆರ್ದವರ ಬ್ರಹ್ಮ ಬಾಬನೊಟ್ಟಿಗೆ ಪ್ರೀತಿ ಉಂಡು. ಐನೆರ್ದವರ ಈ ಮೂಜಿ ಶಬ್ದದೊಟ್ಟಿಗೆ ಪ್ರೀತಿ ಉಂಡು. ಇಂದೆಟ್ ಸಂಪನ್ನ ಆಪುನವು ಪಂಡ ಸಮಾನ ಆಪುನವು ಮಸ್ತ್ ಬೊಕ್ಕ ಮಸ್ತ್ ಸಹಜವಾದ ಬುಡುಪುಂಡು. ಬ್ರಹ್ಮ ಬಾಬಾ ಎಂಚಿನ ಪಂಡೇರ್ ಪಂದ್ ನೆನಪು ದೀವೊನ್ಲೆ. ಪೊಸ ವರ್ಷಡು ವಾಚದ ಸೇವೆನ್ ಭಲೆ ಮಲ್ಪುಲೆ, ವಿಭ್ರಂಜನೆರ್ದ್ ಮಲ್ಪುಲೆ, ಆಂಡ ಅನುಭವ ಮಲ್ಪವನ ಸೇವೆನ್ ಸದಾ ಗಮನೊಡು ದೀವೊನ್ಲೆ. ಈ ಸಹೋದರನ ಮೂಲಕ ಇಜ್ಜೆ ಸಹೋದರನ ಮೂಲಕ ಎಂಕ್ಲೆಗ್ ಶಕ್ತಿದ ಅನುಭವ ಆಂಡ್, ಶಾಂತಿದ ಅನುಭವ ಆಂಡ್ ಪಂದ್ ಮಾತೆರ್ಲ ಅನುಭವ ಮಲ್ಪಡು. ದಾಯೆ ಪಂಡ ಅನುಭವನು ಏಪಲ ಮರಪುಜೆರ್. ಕೇನ್ನವು ಮರೆತು ಪೋಪುಂಡು, ಅವು ಇಷ್ಟ ಆದುಪ್ಪುಂಡು ಆಂಡ ಮರೆತು ಪೋಪುಂಡು. ಆಂಡ ಅನುಭವ ಇಂಚಿನ ವಸ್ತು ಆದುಂಡು ಅವು ಅಕ್ಲೆನ್ ತಮ್ಮ ಎದುರುಡು ಒಯ್ತೊಂದು ಕನಪುಂಡು. ಸಂಪರ್ಕದಕುಲು ಸಂಬಂಧಡು ಬರ್ಪೆರ್. ದಾಯೆ ಪಂಡ ಸಂಬಂಧದ ವಿನಃ ಆಸ್ತಿಗ್ ಅಧಿಕಾರಿಯಾಯೆರೆ ಸಾಧ್ಯ ಇಜ್ಜಿ. ಐನೆರ್ದವರ ಅನುಭವ ಸಂಬಂಧಡು ಕನಪುನಂಚಿನ ಆದುಂಡು. ಎಡ್ಡೆವು ತೆರಿಂಡೆ ಎಂಚಿನ ಮಲ್ಪರು ಚೆಕ್ ಮಲ್ತೊನ್ಲೆ. ಪರಿಶೀಲಕರಾದೆ ಪರಿಶೀಲಕಾದ್ ಪರಿವರ್ತಕಾದ್ ಅನುಭವ ಮಲ್ಪವನ ಮೇಕರಾಲೆ. ಜಮದ ಖಾತೆನ್ ಚೆಕ್ ಮಲ್ಪುನ ಪರಿಶೀಲಕಾದ್ ಉಪ್ಪುಲೆ. ಎಡ್ಡೆ ವಿಷಯ. ಈತೆ ಮಾತೆರ್ಲ ಎಂಚಿನ ಮಲ್ಪರು? ಬಾಪ್ತಾದ ಹೊಸ ವರ್ಷದ ಉಪಹಾರ ಕೊರ್ಪೆರೋ ಅತ್ತು ಇಜ್ಜೋ? ಹೊಸ ವರ್ಷಡು ಎಂಚಿನ ಮಲ್ಪರು? ನನೊರಿಯಾಗ ಉಪಹಾರ ಕೊರ್ಪರತ್ತೆ. ಒರಿ ಶುಭಾಶಯದ ಪತ್ರನು ಕೊರ್ಪೆರು, ಒರಿ ಉಪಹಾರನು ಕೊರ್ಪೆರು. ಬಾಪ್ತಾದಾಗ ಕಾರ್ಡ್ ಬೊರ್ಚಿ, ರೆಕಾರ್ಡ್ ಬೋಡು. ಮಾತ ಜೋಕುಲ್ನ ರೆಕಾರ್ಡ್ ನಂಬರ್ ಒನ್ ಆದುಪ್ಪುಂಡು. ಈ ರೆಕಾರ್ಡ್ ಬೋರ್ಡು ನಿರ್ವಿಘ್ನಡ್ ನನ ನನ ಕೆಲ ಕೆಲ ವಿಘ್ನದ ಪಾತೆರೊನು ಕೇನುವರತ್ತೆ. ಐನೆರ್ದಾವರ ಬಾಪ್ದಾದಾಗ ಒಂಜಿ ತೆಲಿಕೆದ ಗೊಬ್ಬು ನೆನಪುಗು ಬರ್ಪುಂಡು. ಆ ತೆಲಿಕೆದ ಗೊಬ್ಬು ಒವು ಪಂದ್ ಗೊತ್ತುಂಡೆ? ಅವು ಗೊಬ್ಬು ಆದುಂಡು. ಪ್ರಾಯದಕುಲು ಗೊಂಬೆದ ಗೊಬ್ಬು ಗೊಬ್ಬೊಂದುಪ್ಪೆರ್. ಪ್ರಾಯದಕುಲಾದುಲ್ಲೆರ್ ಆಂಡ ಗೊಂಬೆದ ಗೊಬ್ಬು ಗೊಬ್ಬೊಂದುಲ್ಲೆರ್. ಐನೆರ್ದಾವರ ತೆಲಿಕೆದ ಗೊಬ್ಬು ಅತೆ. ಇತ್ತೆ ಇಂಚಿನ ಮಾತ ಎಲ್ಯ ಎಲ್ಯ ಪಾತೆರೊನು ಕೇನುವರು ತೂಪೆರ್ ಆದುಪ್ಪುಂಡು. ಮೊಕುಲು ವಾನಪ್ರಸ್ಥಿಲು ಬೊಕ್ಕ ಇಂದು ಮಾತ ಪಾತೆರೊಲು ಎಲ್ಯಾದುಂಡು. ಈ ರೆಕಾರ್ಡ್ ಬಾಬಾಗ್ ಇಷ್ಟ ಆದುಪ್ಪುಜಿ. ಇಂದೆತ ಬದಲಾದ್ ಕಾರ್ಡ್ ಬದಲಾದ್ ರಿಕಾರ್ಡ್ ಕೊರ್ಲೆ. ನಿರ್ವಿಘ್ನ ಎಲ್ಯ ಪಾತೆರೊಲು ಸಮಾಪ್ತಿ ಮಲ್ಲೆದನ್ ಎಲ್ಯಾದ್ ಮಲ್ಪುನೆನ್ ಕಲ್ಪುಲೆ. ಬೊಕ್ಕ ಎಲ್ಯೆನ್ ಸಮಾಪ್ತಿ ಮಲ್ಪೆರೆ ಕಲ್ಪುಲೆ. ಬಾಪ್ದಾದ ಒರಿ ಒರಿ ಬಾಲೆದ ಮೋನೆನ್ ಬಾಪ್ದಾದನ ಮೋನೆನ್ ತೂಪುನ ದರ್ಪಣವಾದ್ ಮಲ್ಪೆರೆ ಇಷ್ಟ ಮಲ್ಪೆರ್. ನಿಕಲ್ನ ದರ್ಪಣೊಡು ಬಾಪ್ದಾದ ತೋಜಡ್. ಇಂಚಿನ ವಿಚಿತ್ರ ದರ್ಪಣನು ಬಾಪ್ದಾದಗ ಉಪಹಾರಗ ಉಪಹಾರ ಆದ್ ಕೊರ್ಲೆ. ಪರಮಾತ್ಮ ತೋಜುನಂಚಿನ ದರ್ಪಣ ಪ್ರಪಂಚೊಡು ಇಜ್ಜೇ ಇಜ್ಜಿ. ನಿಕುಲು ಈ ಪೊಸ ಪ್ರಪಂಚದ ಅತ್ತಂಡ ಪೊಸ ವರ್ಷದ ಇಂಚಿನ ಉಪಹಾರನು ಕೊರ್ಲೆ. ಓ ವಿಚಿತ್ರ ದರ್ಪಣ ಆದ್ ಬುಡಡ್. ಏರೇ ತೂವಡ್ ಏರೇ ಕೇನಡ್ ಅಕ್ಲೆಗ್ ಬಾಪ್ದಾದ ತೋಜಡ್ ಕೇನಡ್ ಬಾಬನ ಶಬ್ದನೇ ಕೇನಡ್. ಐನೆರ್ದಾವರ ಉಪಹಾರನು ಕೊರ್ಪರ ಕೊರ್ಪರ ಏರು ಕೊರ್ಪುನೆತ್ತ ದೃಢ ಸಂಕಲ್ಪ ಮಲ್ಪರ ಆಕುಲು ಕೈದೆರ್ಪುಲೆ. ದೃಢ ಸಂಕಲ್ಪದ ಕೈದೆರ್ಪುಲೆ. ಡಬಲ್ ವಿದೇಶಿಯರು ಕೈದೆರ್ತೊಂದುಲ್ಲೆರ್. ಸಿಂಧಿ ಗ್ರೂಪ್ ದಕುಲು ಸಹ ದೆರ್ತೊಂದುಲ್ಲೆರ್. ಯೋಚನೆ ಮಲ್ತುದು ದೆರ್ತೊಂದುಲ್ಲೆರ್. ಎಡ್ಡೆವು ಬಾಪ್ದಾದಗ್ ಸಿಂಧಿ ಗ್ರೂಪ್ ದಕಲ ಮಿತ್ತ್ ಭರವಸೆ ಉಂಡು. ಆ ಭರವಸೆ ಉಂಡು ಪಂದ್ ಕೇನುನೆ. ಇಂದುವೇ ಭರವಸೆ ಉಂಡು. ಸಿಂಧಿ ಗ್ರೂಪುಡು ಒರಿ ಬ ಇಂಚಿನ ಮೈಕ್ ಚಾಲೆಂಜ್ ಮಲ್ಪಡು ಎಂಚಿನಾಯೆರ್ ಬೊಕ್ಕ ಎಂಚಿನಾದ್ ಬುಡಿಯ. ಇಂದೆರ್ದ್ ಸಿಂಧಿದಕುಲು ಎಚ್ಚರ ಆವಡ್. ಪಾಪ ತೆರಿಯೊಂದಿನ ಇಜ್ಜಿ. ದೇಶದ ಅವತಾರನು ತೆರಿಯೊಂದಿನ ಇಜ್ಜಿ. ಸಿಂಧಿ ಗ್ರೂಪುಡು ಇಂಚಿನ ಮೈಕ್ ಬರಡ್. ಏರ್ ಚಾಲೆಂಜ್ ಮಲ್ಪಡು ಎಂಕುಲು ಪಂಡ ಎಂಚಿನ ಅಂದ್ ತೆರಿಪವ. ಸರಿ ಉಂಡೆ ಭಾವನೆ ಭರವಸೆ ಉಂಡೆ. ಎಡ್ಡೆವು. ನಾಲ್ ಕಡೆತ ಅಖಂಡ ಮಹಾದಾನಿ ಜೋಕುಲೆಗ್ ನಾಲ್ ಕಡೆತ ಬಾಬನ ಬಲಭುಜ ಭುಜಕುಲು ಆಜ್ಞಾಕಾರಿ ಭುಜಕುಲೆಗ್ ನಾಲ್ ಕಡೆತ ಸರ್ವ ಆತ್ಮರಿಗ್ ಸಾಹತ ಸಾಹಸದ ರೆಕ್ಕೆನ್ ಕೊರ್ಪುನಂಚಿನ ಸಾಹಸವಂತ ಆತ್ಮಲೆಗ್ ನಾಲ್ ಕಡೆತ ಸದಾ ಬಾಬನ ಸಮಾನ ಪ್ರತಿಯೊಂಜಿ ಕರ್ಮಡು ಅನುಕರಣೆ ಮಲ್ಪುನಂಚಿನ ಬ್ರಹ್ಮ ಬಾಬಾ ಬೊಕ್ಕ ಜಗದಂಬನ ಶಿಕ್ಷಣವನ್ನು ಸದಾ ಪ್ರತ್ಯಕ್ಷ ಜೀವನಡು ಕನಪುನಂಚಿನ ಸರ್ವ ಜೋಕ್ಲೆಗ್ ನೆನಪು ಪ್ರೀತಿ ಆಶೀರ್ವಾದ ಬೊಕ್ಕ ನಮಸ್ತೆ. ಡಬಲ್ ವಿದೇಶಿಲ್ನ ಪ್ರತಿ ಬೊಕ್ಕ ಬಾಪನ ಭಾರತದ ಜೋಕ್ಲ್ನ ಪ್ರತಿ ಡಬಲ್ ಗುಡ್ ನೈಟ್ ಬೊಕ್ಕ ಗುಡ್ ಮಾರ್ನಿಂಗ್ ಕೊರೊಂದುಲ್ಲೆ. ಈತೆ ಖುಷಿ ಆವೊಂದುಲ್ಲರತೆ. ಅಂಚಿನ ಪಾತೆರ ಎಂಚಿನ ಎಂಚಿನಾಂಡಲ ಬನ್ನಗ ಈ ದಿನತ ನೆನಪು ಮಲ್ತೊಂದು ಖುಷಿಟ್ ತೇಲೊಂದುಪ್ಪರು. ಖುಷಿತ ಉಯ್ಯಾಲೆಡ್ ಸದಾ ತೂಕೊಂದು ಉಪ್ಪರು. ಏಪಲ ಸಹ ದುಃಖದ ಅಲೆ ಬರ್ರೆ ಬಲ್ಲಿ. ದುಃಖನು ಕೊರ್ಪುನಂಚಿನ ಆತ್ಮ ಪ್ರಪಂಚಡು ಮಸ್ತ್ ಜನ ಉಲ್ಲೆರ್. ನಿಕುಲು ಸುಖನು ಕೊರ್ಪುನಂಚಿನ ಸುಖನು ದೆತೊನ್ನಂಚಿನ ಸುಖದಾತನ ಜೋಕ್ಲು ಸುಖ ಸ್ವರೂಪ ಆದುಲ್ಲರ್. ಕೆಲವೊಂದ್ಸರಿ ಸುಖದ ಉಯ್ಯಾಲೆಡ್ ತೂಂಕರು, ಕೆಲವೊಂದ್ಸರಿ ಪ್ರೀತಿದ ಉಯ್ಯಾಲೆಡ್ ಶಾಂತಿದ ಉಯ್ಯಾಲೆಡ್ ತೂಂಕೊಂದು ಉಪ್ಪರು. ತಿರ್ತುಗು ಮಣ್ಣುಡು ಕಾರ್ನ್ ದೀವೊಡ್ಚಿ ತೂಂಕೊಂದೇ ಉಪ್ಪರು. ಖುಷಿಟ್ ಇತ್ತುದು ಮಾತೆರ್ಲ ಖುಷಿಯಾದುಪ್ಪೊಡು ಬೊಕ್ಕ ಜನಕುಲೆಗ್ ಪ್ರೀ ಖುಷಿನ್ ಪಟ್ಟೊಡು. ಎಡ್ಡೆ ವಿಷಯ. ವರದಾನ ಪರಿಸ್ತಾತನದ ಸ್ಥಿತಿತ ಮುಖಾಂತರ ಬಾಬನ ಸ್ನೇಹದ ರಿಟರ್ನ್ ಕೊರ್ಪುನಂಚಿನ ಸಮಾಧಾನ ಸ್ವರೂಪ ಭವ.
ಪರಿಸ್ಥಾನದ ಸ್ಥಿತಿಡ್ ಸ್ಥಿತಾಪುನವು ಇಂದುವೇ ಬಾಬಾಗ್ ಸ್ನೇಹದ ರಿಟರ್ನ್ ಕೊರ್ಪುನ ಆದುಂಡು. ಇಂಚಿನ ರಿಟರ್ನ್ ಕೊರ್ಪುನಂಚಿನಕುಲು ಸಮಾಧಾನ ಸ್ವರೂಪ ಆದ್ ಬುಡ್ಪೆರ್. ಸಮಾಧಾನ ಸ್ವರೂಪ ಆಪುನೆರ್ದಾವರ ಸ್ವಯಂನ ಬೊಕ್ಕ ಬೇತೆ ಆತ್ಮದ ಸಮಸ್ಯೆಲು ಸ್ವತಃ ಸಮಾಪ್ತಿ ಆದ್ ಬುಡ್ಪುಂಡು. ಇತ್ತೆ ಇಂಚಿನ ಸೇವೆ ಮಲ್ಪುನ ಸಮಯವಾದುಂಡು. ದೆಪ್ಪುನೆತ್ತ ಜೊತೆಗ್ ಕೊರ್ಪುನಂಚಿನ ಸಮಯವಾದುಂಡು. ಆಯಿನೆಡ್ದಾವರ ಇತ್ತೆ ಬಾಬನ ಸಮಾನ ಉಪಹಾರಿಯಾದ್ ಶಬ್ದನು ಕೇನೊಂದು ನಿಗಲ್ನ ಪರಿಸ್ತಾ ಸ್ವರೂಪದ ಮುಖಾಂತರ ಅಂಚಿನ ಆತ್ಮದ ಕೈತಲ್ ಮುಟ್ಟುದು ಬುಡ್ಲೆ. ಬೊಕ್ಕ ಸಮಸ್ಯೆರ್ದ್ ಸುಸ್ತಾದುಪ್ಪುನ ಆತ್ಮದ ಸುಸ್ತುನು ದೂರ ಮಲ್ಪುಲೆ. ಸ್ಲೋಗನ್: ವ್ಯರ್ಥೊಡು ಕೇರ್ಲೆಸ್ ಆಲೆ ಆಂಡ ಮರ್ಯಾದೆಡ್ ಅತ್ತ್. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯಾದ್ ಏಕತೆ ಬೊಕ್ಕ ಏಕಾಗ್ರತೆನ್ ತಮ್ಮ ಸ್ವಂತ ಆದ್ ಮಲ್ತೊನ್ಲೆ. ಪರ ಪರಸ್ಪರದ ಸಂಸ್ಕಾರಡುಪ್ಪುನ ಭಿನ್ನತೆನ್ ಏಕತೆಡ್ ಕನವೊಡು. ಏಕತೆಗಾದ್ ವರ್ತಮಾನದ ಭಿನ್ನತೆಡ್ ಸಮಾಪ್ತಿ ಮಲ್ಪುಲೆ. ರಡ್ಡ್ ಪಾತೆರೊನು ಕನ್ಲೆ. ಒಂಜಿ ಎಕಾನಮಿಯಾದ್ ಸದಾ ಪ್ರತಿಯೊಂಜಿ ಪಾತೆರೊಡು ಒರಿಯನ್ನೇ ಪುದರ್ನ್ ದೆತೊನ್ಲೆ. ಜೊತೆ ಜೊತೆಗೆ ಸಂಕಲ್ಪದ ಸಮಯ ಬೊಕ್ಕ ಜ್ಞಾನ ಖಜಾನೆದ ಎಕಾನಮಿ ಮಲ್ಪುಲೆ. ಐರ್ದ್ ಬೊಕ್ಕ ಯಾನ್ ಪನ್ಪುನವು ಸಮಾವೇಶವಾದ್ ಒಂಜಿ ಬಾಬನ ಮಾತ ಭಿನ್ನತೆ ಸಮಾವೇಶ ಆದ್ ಬುಡ್ಪುಂಡು. ಅಚ್ಚ, ಓಂ ಶಾಂತಿ.